ಫೇಸ್ಬುಕ್ ಅಲ್ಲಿ ನನ್ನ ಒಬ್ರು ಸ್ನೇಹಿತರಿದ್ದಾರೆ, ಅವರ ಮೆಸೆಂಜರ್ನಿಂದ ನನಗೆ ಮೆಸೇಜ್ ಬಂದದ್ದು. ಇವರು ಕನ್ನಡ ಬಳಗ ಅಂತ ಹೇಳಿದ್ರು. ಈ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವವರಲ್ವ ನಾವು, ಕನ್ನಡ ಲೇಖಕರು ಸಹಜವಾಗಿ ಕನ್ನಡ ಬಳಗ ಅಂತ ಹೇಳಿ ಹೇಳಿದಾಗ ಆಯ್ತು ಅಂತ ನನ್ನ ನಂಬರ್ ಕೊಟ್ಟೆ. ಅದಾಗಿ ಒಂದು ಆ ಒಂದು ನಿಮಿಷದಲ್ಲಿ ನನಗೊಂದು ಒ ಟಿ ಪಿ ನಂಬರ್ ಬಂತು. ಈಗ ವಾಟ್ಸಾಪಿಗೆ ಗ್ರೂಪಿಗೆ ಸೇರಿಸಬೇಕಾದ್ರೆ ಒ ಟಿ ಪಿ ನಂಬರ್ ಬೇಡ ಅನ್ನೋದು ನನಗೆ ಗೊತ್ತಿಲ್ಲದೆ ಅಲ್ಲ, ಗೊತ್ತಿದೆ. ಆವಾಗ ಅದು ವಾಟ್ಸಾಪ್ ರೀಇನ್ಸ್ಟಾಲ್ ಅಂತ ಕೇಳ್ತಾ ಉಂಟು. ಓ ಆವಾಗ ನಮಗೆ ಕನ್ಫ್ಯೂಸ್ ಆಗುದಲ್ಲ. ಆವಾಗ ತಕ್ಷಣ ನನಗೆ ಹೊಳೆಯಿತು, ಇದಾಯ್ತು, ಇದು Hack ಆಗಿದೆ ಅನ್ನೋದು ನನಗೆ ಗೊತ್ತಾಯ್ತು, ಕ್ಲಿಯರ್ ಗೊತ್ತಾಯ್ತು. ಸಮಸ್ಯೆಯನ್ನು ಹೇಗೆ ಅಟೆಂಡ್ ಮಾಡಬೇಕು ಅಂತ ನಾನು ಯೋಚನೆ ಮಾಡುವುದಕ್ಕಿಂತ ಹೆಚ್ಚು ಫೋನ್ ಬಂದದಕ್ಕೆ ನನಗೆ ರೆಸ್ಪಾನ್ಸ್ ಕೊಡುವುದಾಯ್ತು. ಅದು ನಾನು ಕಾಲ್ ಮಾಡುವ ನಂಬರು, ನನ್ನದು ಬ್ಯಾಂಕಲ್ಲಿ ರಿಜಿಸ್ಟರ್ ಆಗಿರುವ ನಂಬರು, ಆ ನಂಬರ್ ಇದು ಬೇರೆ ಕೀಪ್ಯಾಡ್ ಸೆಟ್ ಇದೆ ನೋಡಿ, ಇದು ಕೀಪ್ಯಾಡ್ ಸೆಟ್ ಅಲ್ಲಿ ಇರುದು. ಆ ಲಾಯರ್ನ ಮೆಸೆಂಜರ್ ಅನ್ನು ಮೊದಲು Hack ಮಾಡಿ ಅದರ ಮೂಲಕ ನನಗೆ ಕಳಿಸಿದ್ದಾರೆ ಅಂತ. ಯಾವುದಕ್ಕೂ ಕೂಡ ಒಂದು ಅರ್ಧ ಗಂಟೆ ಯೋಚನೆ ಮಾಡಿ ಮತ್ತೆ ರಿಯಾಕ್ಟ್ ಮಾಡಿ, ಅರ್ಧ ಗಂಟೆ ಯೋಚನೆ ಮಾಡಿ ಆದಾಗ ಇದು ನಾನು ಸಿಕ್ಕಿ ಬೀಳಬಾರ್ದು ಅನ್ನುವಂಥದ್ದು ಗೊತ್ತಾಗ್ತದೆ. ಸ್ವಲ್ಪ ಪ್ರಾಮಾಣಿಕವಾಗಿ ಆಲೋಚನೆ ಮಾಡುವವರನ್ನೇ ಸಿಕ್ಕಿಸಿ ಇಂಥದ ಇಂಥ ಜಾಲಕ್ಕೆ ಕೆಡಹಲಿಕ್ಕೆ ಆಗುದು.
ಎಷ್ಟು ಅಂತ ಕೇಳಿದೆ. ನೈನ್ ತೌಸಂಡ್ ಅಂತ ಹಾಕಿದ. ಆಯ್ತು ಸರ್, ಬ್ಯಾಂಕ್ ಅಕೌಂಟ್ Hack ಆಗಿದೆ ಅಂತ ಫಸ್ಟ್ ಹೇಳಿದ. ಈ ಏರಿಯಾದಲ್ಲಿ ಗೌರಿ ಶಂಕರ್ ಸೈನಿ ಅನ್ನೋರು ಇರುವುದಿಲ್ಲ, ಅರವಿಂದ್ ಸರ್ ಮನೆಯವ್ರು ಯಾರ ಹೆಸರು ಅದಲ್ಲ. ಹಂಗಾರೆ ಕೇಳಿ ನೋಡು ಅರವಿಂದ್ ಸರ್ ಬೇರೆಯವರಿಗೆ ಅಕೌಂಟಿಗಂತೂ ದುಡ್ಡು ಹಾಕ್ಸ್ಕೋರ ಜನ ಅಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ಅಲರ್ಟ್ ಆಗಿ ಇರುವುದಿಲ್ಲ.
ನಮಸ್ತೆ ವೀಕ್ಷಕರೇ. ಈ ಮೋಸ ಹೋಗೋರು ಇರೋವರೆಗೂ ಕೂಡ ಈ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನುವಂಥ ಮಾತು ಮತ್ತೆ ಮತ್ತೆ ಸಾಬೀತಾಗ್ತಾನೆ ಇದೆ. ಯಾಕಂತ ಹೇಳಿದ್ರೆ ಇದೀಗ ಈ ಆನ್ಲೈನ್ ಸ್ಕ್ಯಾಮ್ ಅನ್ನುವಂಥ ಒಂದು ದಂಧೆ ಇದೆಯಲ್ಲ, ಅದು ಎಂತರನ್ನು ಕೂಡ ತಮ್ಮ ಜಾಲಕ್ಕೆ ಬೀಳುವಂತೆ ಮಾಡುತ್ತೆ. ಮೊನ್ನೆಯಷ್ಟೇ ಗುರುವಾಯನಕೆರೆಯ ವಸಂತಿ ಅನ್ನೋ ಮಹಿಳೆಗೆ ಬ್ಯಾಂಕ್ ಮೂಲಕ ಬಂದಿರುವಂತಹ ಕರೆ ಅಂತ ಹೇಳ್ಕೊಂಡು ಅವರ ಅಕೌಂಟ್ ಇರುವಂತಹ ಎಪ್ಪತ್ತು ಸಾವಿರ ರೂಪಾಯಿಯನ್ನ ಪಂಗನಾಮ ಹಾಕಿರುವಂತ ಒಂದು ಸನ್ನಿವೇಶ ಕೂಡ ನಡೆದಿತ್ತು. ಅದೇ ರೀತಿ ಇದೀಗ ಮತ್ತೊಂದು ಘಟನೆ ನಡೆದಿದೆ. ಇದು ಯಾವುದೇ ಬ್ಯಾಂಕ್ ಥ್ರೂ ಅಲ್ಲ, ಬದಲಾಗಿ ಒಂದು ಮೊಬೈಲಿಗೆ ಒ ಟಿ ಪಿಯನ್ನ ಕೇಳುವ ಮೂಲಕ ಇಲ್ಲೊಂದು ಫ್ರಾಡ್ ನಡೆದಿದೆ. ಆ ಫ್ರಾಡ್ ಏನು, ಇದು ಈ ಸ್ಕ್ಯಾಮ್ ಹೇಗಾಯ್ತು, ಯಾರಿಗಾಯ್ತು, ಎಲ್ಲವನ್ನು ತಿಳ್ಕೊಳ್ಳೋಣ. ಇದಕ್ಕೆ ಮಾತಾಡೋಕೆ ನಮ್ ಜೊತೆ ಈ ಸ್ಕ್ಯಾಮ್ ಅಲ್ಲಿ ತಮ್ಮ ಒಂದು ವಾಟ್ಸಪ್ ಅನ್ನ ಡಿಲೀಟ್ ಆಗಿರುವಂತಹ ಒಬ್ಬ ಶಿಕ್ಷಕ, ಇವರು ಮೊರಾರ್ಜಿ ದೇಸಾಯಿ ಶಾಲೆ, ನಮ್ಮ ಆ ಮುಂಡಾಜೆ ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆಯ ಶಿಕ್ಷಕರಾಗಿರುವಂತಹ ಅರವಿಂದ್ ಚೊಕ್ಕಾಡಿ ಅವರು. ಸರ್, ಈಗ ನಮ್ಗೆ ಬಂದಿರುವಂತಹ ಗಮನಕ್ಕೆ ಬಂದಿರೋ ಪ್ರಕಾರ ನಿಮ್ಮ ಒಂದು ವಾಟ್ಸಪ್ಗೆ ಒಂದು ಲಿಂಕ್ ಬಂತು, ಆ ಲಿಂಕ್ ಓಪನ್ ಮಾಡಿದ್ರಿ, ಒಂದು ಒ ಟಿ ಪಿ ಕೇಳಿದ್ರು, ನಿಮ್ಮ ವಾಟ್ಸಪ್ ಡಿಲೀಟ್ ಆಯ್ತು. ಸೊ ಈ ಸನ್ನಿವೇಶದ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ? ಏನಾಯ್ತು, ಯಾವಾಗಾಯ್ತು, ಯಾರಿಂದ ಕರೆ ಬಂತು ಅಂತ?
ನಾನು ಹೇಳ್ತೇನೆ. ಇದು ಈ ಫೇಸ್ಬುಕ್ ಅನ್ನು Hack ಮಾಡುವಂಥದ್ದು ಮೊದಲಿದ್ದ ಟ್ರೆಂಡು. ಈಗ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ. ಅದೇನು ಅಂತ ಹೇಳಿದ್ರೆ ವಾಟ್ಸಪ್ ಅನ್ನು Hack ಮಾಡುದು. ಈ ವಾಟ್ಸಪ್ ಅನ್ನು Hack ಮಾಡಿದಾಗ ಒಂದು ಅನುಕೂಲತೆ ಏನು Hack ಮಾಡಿದವರಿಗೆ ಅಂತ ಹೇಳಿದ್ರೆ, ಅಲ್ಲಿ ಪರ್ಸನಲ್ ಕಾಂಟ್ಯಾಕ್ಟ್ ಜಾಸ್ತಿ ಇರ್ತದೆ ವಾಟ್ಸಪ್ಪಿಗಾದಾಗ. ಫೇಸ್ಬುಕ್ ಫೇಸ್ಬುಕ್ ಅನ್ನು Hack ಮಾಡ್ಕೊಂಡು ಮೆಸೆಂಜರ್ನಲ್ಲಿ ದುಡ್ಡು ಕೇಳೋದು ಇಂಥದ್ದೆಲ್ಲ ಮಾಡಿದಾಗ ಅಲ್ಲಿ ಒಂದು ಡೌಟ್ಸ್ ಜಾಸ್ತಿ ಇರ್ತದೆ. ವಾಟ್ಸಪ್ ಆದಾಗ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರ್ತದಲ್ಲ ತುಂಬ ಸಮಯದಿಂದ, ಅದು ಒಂದು ಅನುಕೂಲತೆಯಾಗಿ ಬಳಸಿಕೊಳ್ತಾರೆ. ಅದೊಂದು ಹ್ಯೂಮನ್ ಸೈಕಾಲಜಿಯನ್ನು ಬಳಸಿಕೊಳ್ಳೋದು.
ನಿಜವಾಗಿಯೂ ಟ್ವೆಂಟಿ ಫೋರ್ ಅವರ್ಸ್ ಅಲರ್ಟ್ ಆಗಿರುವವನಿಗೆ ಇದು ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲರ್ಟ್ ಆಗಿ ಇರುವುದಿಲ್ಲ. ಒಂದು ಅನೇಕ ವಿಷಯದಲ್ಲಿ ನಾವು ಸಹಜ ಅಂತ ತಗೊಂಡ್ಬಿಡ್ತೇವೆ. ಈಗ ನನಗೆ ಹೇಗಾಯ್ತು ಅಂತ ಹೇಳಿದ್ರೆ, ಫೇಸ್ಬುಕ್ ಅಲ್ಲಿ ನನ್ನ ಒಬ್ರು ಸ್ನೇಹಿತರಿದ್ದಾರೆ, ಅವರು ಬೆಂಗಳೂರಲ್ಲಿರುವ ಲಾಯರ್, ಆಯ್ತಾ. ಅವರ ಮೆಸೆಂಜರ್ನಿಂದ ನನಗೆ ಮೆಸೇಜ್ ಬಂದದ್ದು. ಅವರು ಲಾಯರು ಮತ್ತು ನನ್ನ ಕಾಂಟ್ಯಾಕ್ಟ್ ಹೇಗೆ ಅಂತ ಹೇಳಿದ್ರೆ, ಅವರು ಫೇಸ್ಬುಕ್ಕಲ್ಲೇ ಪರಿಚಯ, ಆದ್ರೆ ಅವರು ಲಾಯರ್ ಹೌದು. ಯಾಕೆಂದ್ರೆ ಕಳೆದ ಒಂದು ಐದಾರು ವರ್ಷದಿಂದಲೂ ಅವರು ಮೆಸೆಂಜರ್ನಲ್ಲಿ ಅನೇಕ ರೀತಿಯ ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ, ಕೇಳಿದ್ದಾರೆ, ತಿಳಿಸಿದ್ದಾರೆ. ಅವರು ಮಾತಾಡುವಾಗ ಒಬ್ರು ಲಾಯರೇ ಮಾತಾಡಿದ್ದು ಅಂತ ನನಗೆ ಅನಿಸ್ತದೆ. ಅದರ ಬಗ್ಗೆ ನನಗೇನು ಸಮಸ್ಯೆ ಇಲ್ಲ, ಆ, ಇದು ಸಂಶಯವೂ ಇಲ್ಲ. ಅವರ ಮೆಸೆಂಜರ್ನಿಂದ ನನಗೆ ನಿನ್ನೆ ಒಂದು ಮೆಸೇಜ್ ಬಂತು, ನಾವಿಲ್ಲಿ ಒಂದು ಕನ್ನಡ ಬಳಗವನ್ನು ಮಾಡ್ತಾ ಇದ್ದೇವೆ, ಇದು ಈ ಕನ್ನಡ ಬಳಗಕ್ಕೆ ನೀವು ಕೂಡ ಸೇರ್ಕೊಳ್ಬೇಕು, ಗ್ರೂಪಿಗೆ ಸೇರಿಸ್ಕೊಳ್ತಾ ಇದ್ದೇವೆ, ಹಾಗಾಗಿ ನಿಮ್ಮ ನಂಬರ್ ಕೊಡಿ ಅಂತ ಕೇಳಿದ್ರು. ಅವ್ರು ಇದುವರೆಗೆ ನನ್ನ ನಂಬರ್ ಕೇಳಿರ್ಲಿಲ್ಲ, ನಾನು ಅವರ ನಂಬರ್ ಕೇಳಿರ್ಲಿಲ್ಲ. ನನಗೆ ತುಂಬಾ ಆತ್ಮೀಯರಾದ ಸ್ನೇಹ ಲಾಯರ್ ಅಲ್ಲ, ಬಟ್ ಲಾಯರ್ ಹೌದು, ಒಂದು ನಂಬಬಹುದಾದ ವ್ಯಕ್ತಿತ್ವವೇ ಅವರು, ಆಯ್ತಾ. ಇವರು ಕನ್ನಡ ಬಳಗ ಅಂತ ಹೇಳಿದ್ರು. ಈ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವವರಲ್ವ ನಾವು, ಕನ್ನಡ ಲೇಖಕರು ಸಹಜವಾಗಿ ಕನ್ನಡ ಬಳಗ ಅಂತ ಹೇಳಿ ಹೇಳಿದಾಗ ಆಯ್ತು ಅಂತ ನನ್ನ ನಂಬರ್ ಕೊಟ್ಟೆ, ಆ ವಾಟ್ಸಪ್ ನಂಬರೇ ಕೊಟ್ಟೆ. ಯಾಕೆಂದ್ರೆ ಅವರಿಗೆ ಬಳಗ ಗ್ರೂಪ್ ಮಾಡ್ಬೇಕಾದ್ರೆ ವಾಟ್ಸಪ್ ನಂಬರೇ ಬೇಕಲ್ಲ, ಕೊಟ್ಟೆ. ಅದಾಗಿ ಒಂದು ಆ ಒಂದು ನಿಮಿಷದಲ್ಲಿ ನನಗೊಂದು ಒ ಟಿ ಪಿ ನಂಬರ್ ಬಂತು. ಈ ಒ ಟಿ ಪಿ ನಂಬರ್ ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಅದನ್ನ ಹೀಗೆ ನೋಡಿದೆ, ಅಲ್ಲೇ ಇಟ್ಟೆ ನಾನು ಇದೆಂತ ಅಂತ. ಅಷ್ಟಾಗುವಾಗ ಅದೇ ಮೆಸೆಂಜರಿಗೆ ಅವರಿಂದ ಮತ್ತೊಂದು ಇನ್ಫಾರ್ಮೇಶನ್ ಕೇಳಿ ಬಂತು. ಏನು ಅಂತ ಹೇಳಿದ್ರೆ, ಇದು ಒಂದು ಒ ಟಿ ಪಿ ಬಂದಿದೆ, ಅದರ ನಂಬರ್ ಒಂದು ನನಗೆ ಕೊಡಿ, ಗ್ರೂಪಿಗೆ ಸೇರಿಸ್ಲಿಕ್ಕೆ ಬೇಕಾಗ್ತದೆ ಅಂತ. ಈಗ ವಾಟ್ಸಾಪಿಗೆ ಗ್ರೂಪಿಗೆ ಸೇರಿಸ್ಬೇಕಾದ್ರೆ ಒ ಟಿ ಪಿ ನಂಬರ್ ಬೇಡ ಅನ್ನೋದು ನನಗೆ ಗೊತ್ತಿಲ್ಲದೆ ಅಲ್ಲ, ಗೊತ್ತಿದೆ. ಆದ್ರೆ ನಾನು ಏನು ಯೋಚನೆ ಮಾಡಿದೆ, ಒಂದ್ಸಲ ಯೋಚನೆ ಬಂತು, ಈ ಗ್ರೂಪಿಗೆ ಸೇರಿಸ್ಲಿಕ್ಕೆ ಇವನಿಗೆ ಒ ಟಿ ಪಿ ಅಂತದಕ್ಕೆ ಇವರಿಗೆ ಅಂತ ಅನ್ಸಿತ್ತು. ಆದ್ರೆ ಮತ್ತೆ ನಾನು ಏನು ಯೋಚನೆ ಮಾಡಿದೆ ಅಂತ ಹೇಳಿದ್ರೆ, ಈಗ ಹೊಸ ಆವಿಷ್ಕಾರಗಳಾಗಿ ಗ್ರೂಪ್ ಸುರಕ್ಷಿತವಾಗಿ ಇರ್ಲಿಕ್ಕೆ ಬೇಕಾಗಿ ಏನಾದ್ರೂ ಹೊಸ ಟೆಕ್ನಾಲಜಿಯಲ್ಲಿ ಒ ಟಿ ಪಿ ಎಲ್ಲ ಇದ್ರೂ ಇರ್ಬೋದು ಅಂತೇಳಿ ಹೇಳಿದೆ. ನಾನು ಒಂದು ಸಲ ಒ ಟಿ ಪಿ ಕಳಿಸಿದೆ. ಒ ಟಿ ಪಿ ಕಳಿಸಿದಾಗ ಏನಾಗಿದೆ, ನಾನು ಕಳಿಸಿದ ಒ ಟಿ ಪಿ ರಾಂಗ್ ಆಗಿದೆ. ಅದು ನಿಜವಾಗಿ ಆದ್ರೆ ಫಸ್ಟಿಗೆ ಕಳಿಸಿದ್ದು, ಆ ಪುನಃ ಕಳಿಸಿದ್ರು, ಇದರಲ್ಲಿ ಒಂದು ರಾಂಗ್ ಆಗಿ ಬಿಟ್ಟಿದೆ ಅಂತ ಕಳಿಸಿದ್ರು. ಆಮೇಲೆ ನಾನು ಇವನ ರಗಳೆ ಮುಗಿಯುವುದಿಲ್ಲಪ್ಪ ಅಂತೇಳಿ ಹೇಳಿ ನೋಡಿ ಮತ್ತೆ ಪುನಃ ನೋಡಿ ಅದು ಒ ಟಿ ಪಿಯನ್ನು ಕಳಿಸಿದೆ. ಈ ಒ ಟಿ ಪಿ ಕಳಿಸಿ ಕೆಲವೇ ಕ್ಷಣಗಳಲ್ಲಿ ನನ್ನ ವಾಟ್ಸಪ್ಪು ಡಿಲೀಟ್ ಆಗಿದೆ. ಡಿ ಡಿಲೀಟ್ ಆಗಿದ್ದು ಅಂತ ಹೇಳಿದ್ರೆ ಅದನ್ನು ಇದು ಆಪರೇಟ್ ಮಾಡ್ಲಿಕ್ಕೆ ಹೊರಟ್ರೆ ಆಪರೇಟ್ ಆಗುದಿಲ್ಲ. ಅದು ಆಪರೇಟ್ ಆಗದಿರುವಾಗ ಎಂತ ಮಾಡುದು ಅಂತ ನನಗೆ ಕನ್ಫ್ಯೂಸ್ ಆಯ್ತು. ಆವಾಗ ಅದು ವಾಟ್ಸಪ್ ರೀಇನ್ಸ್ಟಾಲ್ ಅಂತ ಕೇಳ್ತಾ ಉಂಟು, ಆಯ್ತಾ. ರೀಇನ್ಸ್ಟಾಲ್ ಅಂತೇಳಿ ಕೇಳಿದಾಗ ಇದು ಯಾಕೆ ರೀಇನ್ಸ್ಟಾಲ್ ಅಂತೇಳಿ ಕೇಳ್ತಾ ಉಂಟು. ಆಯ್ತು ಸರಿಯಪ್ಪ, ರೀಇನ್ಸ್ಟಾಲ್ ಮಾಡುವ ಅಂತ ಟ್ರೈ ಮಾಡ್ಲಿಕ್ಕೆ ಹೊರಟೆ ನಾನು. ಟ್ರೈ ಮಾಡ್ಲಿಕ್ಕೆ ಹೊರಟಾಗ enter the O T P ಅಂತೇಳಿ ಕೇಳ್ತಾ ಉಂಟು, ಬಟ್ ಒ ಟಿ ಪಿಗಳನ್ನು ಕಳಿಸ್ತಾ ಇಲ್ಲ.
Okay okay.
ಆಯ್ತಾ? ಓ ಆವಾಗ ನಮಗೆ ಕನ್ಫ್ಯೂಸ್ ಆಗೋದಲ್ಲ. ಆವಾಗ ತಕ್ಷಣ ನನಗೆ ಹೊಳೆಯಿತು, ಇದು ಆಯ್ತು, ಇದು Hack ಆಗಿದೆ ಅನ್ನೋದು ನನಗೆ ಗೊತ್ತಾಯ್ತು, ಕ್ಲಿಯರ್ ಗೊತ್ತಾಯ್ತು. ಗೊತ್ತಾದ ತಕ್ಷಣ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ಫೇಸ್ಬುಕ್ ಅಲ್ಲಿ ಒಂದು ಬರೆದು ಹಾಕಿದೆ, ನನ್ನ ಈ ನಂಬರು Hack ಆಗಿದೆ, ಇದರಿಂದ ಯಾವುದೇ ಕಾಂಟ್ಯಾಕ್ಟ್ ಬಂದರೂ ಕೂಡ ಮತ್ತೆ ನಾನು ಫೇಸ್ಬುಕ್ ಅಲ್ಲಿ ಬರೆಯುವವರೆಗೆ ಯಾರಿಗೂ ರೆಸ್ಪಾಂಡ್ ಮಾಡಬೇಡಿ ಅಂತೇಳಿ ಹಾಕಿದೆ.
Okay
ಆದ್ರೆ ಆ ನಡುವೆ ಒಂದು ಎರಡು ನಿಮಿಷದ ಗ್ಯಾಪ್ ಏನೋ ಸಿಕ್ಕಿದೆ. ಆ ಎರಡು ನಿಮಿಷದ ಗ್ಯಾಪ್ ಅಲ್ಲಿ ಏನು ಮಾಡಿದ್ದಾರೆ ಈ Hack ಮಾಡಿದ ಮನುಷ್ಯ ಅಂತ ಹೇಳಿದ್ರೆ, ಅನೇಕ ನನ್ನ ಸ್ನೇಹಿತರಿಗೆ ನನಗೆ ಒಂದು ಸಾವಿರ ರೂಪಾಯಿ ಬೇಕು, ಒಂಬತ್ತು ಸಾವಿರ ರೂಪಾಯಿ ಬೇಕು, ನಾನು ತುರ್ತು ಅಗತ್ಯ ಇದೆ, ನನ್ನ ಅಕೌಂಟ್ ಬ್ಲಾಕ್ ಆಗಿದೆ ಅಂತೆಲ್ಲ ಹೇಳಿ ಮೆಸೇಜ್ ಕಳಿಸಿದ್ದಾರೆ. ನನಗೆ ಟಿ ಎ ಎನ್ ಖಂಡಿಗೆ ಅವರು ಫೋನ್ ಮಾಡಿದ್ರು, ಸರ್ ನಿಮಗೆ ಒಂದು ಸಾವಿರ ಅರ್ಜೆಂಟ್ ಇತ್ತಾ ಅಂತ ಫೋನ್ ಮಾಡಿದ್ರು. ಆಯ್ತಾ? ಅವರು ಫೋನ್ ಮಾಡಿ ನಾನು ಇಲ್ಲ ಅಂತದ್ದೇನಿಲ್ಲ, ಇದು ಹೀಗಿದೆ ಅಂತ ಹೇಳಿ ಹೇಳ್ದ ಹೇಳಿದೆ. ನಾನು ಫೇಸ್ಬುಕ್ ಅಲ್ಲಿ ಬರ್ದೇನು ನೋಡಿ ಅಂತೇಳಿ ಹೇಳಿದೆ.
okay okay.
ಅಲ್ಲಿ ಕ್ಲಿಯರ್ ಆಯ್ತು. ಆಮೇಲೆ ನನಗೆ ಪುಂಖಾನುಪುಂಖವಾಗಿ ಒಂದರ ಹಿಂದೆಯಿಂದ ಒಂದು ಫೋನ್ ಬಂತು. ನನಗೆ ಇದನ್ನು ಸಮಸ್ಯೆಯನ್ನು ಹೇಗೆ ಅಟೆಂಡ್ ಮಾಡಬೇಕು ಅಂತ ನಾನು ಯೋಚನೆ ಮಾಡುವುದಕ್ಕಿಂತ ಹೆಚ್ಚು ಫೋನ್ ಬಂದದಕ್ಕೆ ನನಗೆ ರೆಸ್ಪಾನ್ಸ್ ಕೊಡುವುದಾಯ್ತದು. ಅಂದ್ರೆ ಅಲ್ಲಿ ಕಂಟೆಂಟ್ ಇದ್ದದ್ದು ಏನಂದ್ರೆ, ನಾನು ಫೇಸ್ಬುಕ್ ಅಲ್ಲಿ ಹಾಕಿದ ಮೇಲೆ ಒಂದು ಚೇಂಜ್ ಆಗಿದೆ.
Hmm hmm.
ಫೇಸ್ಬುಕ್ ಅಲ್ಲಿ ನಾನು ಹಾಕುವವರೆಗೆ ನನಗೆ ಇಷ್ಟು ಸಾವಿರ ರೂಪಾಯಿ ಬೇಕು ಅಂತೆಲ್ಲ ಕೇಳಿದ್ದಾರೆ. ಆಮೇಲೆ ಅವರು ಕೇಳಿದ ಮೆಸೇಜ್ಗಳು ಹೇಗಿವೆ ಅಂತ ಹೇಳಿ ಹೇಳಿದ್ರೆ, I need a help, one request ಅಂತೇಳಿ ಅಷ್ಟೇ.
ಅಷ್ಟೇ.
ಹಾ, ರಿಕ್ವೆಸ್ಟ್ ಮಾತ್ರ. ಆವಾಗ ಮತ್ತೆ ನನಗೆ ಫೋನ್ ಮಾಡಿದವರೆಲ್ಲ, ಏನು ಸರ್ ಏನು ಹೆಲ್ಪ್ ಆಗ್ಬೇಕು ನಿಮಗೆ ನಮ್ಮಿಂದ ಅಂತ. ಹಾಗೆ ಕಳಿಸಿದ ಮೆಸೇಜ್ ಅಲ್ಲಿ ನನ್ನ ಹೆಂಡತಿಗೂ ಒಂದು ಮೆಸೇಜ್ ಬಂದಿದೆ. ನನ್ನ ಹೆಂಡತಿ ನನ್ನ ಎದುರೇ ಕೂತ್ಕೊಂಡಿದ್ದಾರೆ.
Okay okay.
ನನ್ನ ಹತ್ರ ಕೇಳಿದ್ರು, ಎಂತ ಹೆಲ್ಪ್ ಆಗ್ಬೇಕು ನಿನಗೆ ಅಂತ ಕೇಳಿದ್ರು.
ಸರ್, ಈಗ ನೀವು ಒಂದು ಹೇಳಿದ್ರಿ ವಾಟ್ಸಾಪ್ ನಿಮ್ದು ಅನ್ಇನ್ಸ್ಟಾಲ್ ಆಯ್ತು ಅಂತ ಹೇಳಿದ್ರೆ ಅದು ನಿಮ್ಗೆ ಓಪನ್ ಆಗ್ತಿರ್ಲಿಲ್ಲ ಅಂತ.
ಆಯ್ತು ಆಯ್ತು, ಇರ್ಲಿಲ್ಲ.
ನೀವು ವಾಟ್ಸಾಪ್ಗೆ ಬೇರೆ ನಂಬರ್ ಇತ್ತ ಅಥವಾ ನಿಮ್ಗೆ ಕಾಲ್ಗೆ ಬೇರೆ ನಂಬರ್ ಆಪ್ಷನ್ ಇಟ್ಕೊಂಡಿದ್ದೀರಾ?
ಅದು ಹೇಳ್ತೇನೆ ಹೇಳ್ತೇನೆ ಅದು ವಾಟ್ಸಾಪ್ ನಂಬರಿಗೂ ಕಾಲ್ ಬರ್ತದೆ.
Okay
ಆದ್ರೆ ಇನ್ ಜನರಲ್ಲು ನಾನು ಕಾಲ್ ಮಾಡುವ ನಂಬರು ನನ್ನದು ಬ್ಯಾಂಕಲ್ಲಿ ರಿಜಿಸ್ಟರ್ ಆಗಿರೋ ನಂಬರು, ಆ ನಂಬರ್ ಇದು ಬೇರೆ ಕೀಪ್ಯಾಡ್ ಸೆಟ್ ಇದೆ ನೋಡಿ, ಇದು ಕೀಪ್ಯಾಡ್ ಸೆಟ್ ಅಲ್ಲಿ ಇರುದು.
okay okay.
ಇದು ವಾಟ್ಸಾಪ್ ನಂಬರು. ವಾಟ್ಸಾಪ್ ನಂಬರಲ್ಲಿ ನಾನು ಸಾಮಾನ್ಯವಾಗಿ ಫೋನ್ ತೆಗೆಯುವುದಿಲ್ಲ, ತೆಗೆದ್ರೆ ಅಪರೂಪಕ್ಕೊಮ್ಮೊಮ್ಮೆ ತೆಗೆದಿರ್ತೇನೆ ಅಷ್ಟೇ.
Just message ಅಷ್ಟೇ.
ಅದ ಮೆಸೇಜ್ಗೆ ಮಾತ್ರ ವಾಟ್ಸಪ್ ನಂಬರ್ ಇಟ್ಕೊಂಡದ್ದು. ಆದ್ರೆ ನನ್ನ ಸ್ನೇಹಿತರಿಗೆಲ್ಲ ನಾನು ಫೋನ್ ರಿಸೀವ್ ಮಾಡೋ ನಂಬರ್ ಯಾವುದು ಅಂತ ಗೊತ್ತುಂಟು. ಅವರೆಲ್ಲ ಕೀಪ್ಯಾಡ್ ಸೆಟ್ಟಿಗೆ ಫೋನ್ ಮಾಡಿದ್ದಾರೆ, ಆಯ್ತಾ?
ಓಕೆ ಓಕೆ
ಮತ್ತೆ ಇನ್ನೊಂದು ಕೆ ಒಂದ್ ಎರಡು ಮೂರು ಜನ ಹೆಚ್ಚು ಫೆಮಿಲಿಯರ್ ಅಲ್ಲದ ಸ್ನೇಹಿತರು ವಾಟ್ಸಪ್ ನಂಬರಿಗೂ ಫೋನ್ ಮಾಡಿದ್ದಾರೆ. ಆದ್ರೆ ವಾಟ್ಸಪ್ ನಂಬರಿಗೆ ವಾಟ್ಸಾಪಿಗೆ ವಾಟ್ಸಾಪ್ ಕಾಲ್ ಮಾಡಿದ್ರೆ ಮಾತ್ರ ಅವನಿಗೆ ಹೋಗ್ತದೆ, ಫೋನಿಗೆ ಕಾಲ್ ಮಾಡಿದಾಗ ನನಗೆ ಬರ್ತದೆ, ಆಯ್ತಾ?
ಓಕೆ. ಹಾ ಹಾ ಹಾ. Okay okay
ಇದು ಅಲ್ಲಿ ನಡೆದಂತ ಒಂದು ಫ್ರಾಡು.
ಓಕೆ
ಹಾಗೆ ಆದಾಗ ಎಲ್ಲ ಎಲ್ಲರೂ ಅಲರ್ಟ್ ಆದ್ರು, ಮತ್ತೆ ಯಾರಿಗೂ ಹಾನಿಯಾದದ್ದೇನು ನನಗೆ ಗೊತ್ತಾಗ್ಲಿಲ್ಲ, ಆಯ್ತಾ?
okay.
ಇದು ನಾನು ಏನು ಮಾಡಿದೆ ಅಂತ ಹೇಳಿ ಹೇಳಿದ್ರೆ, ಆಮೇಲೆ ಫೇಸ್ಬುಕ್ ಅಲ್ಲೆಲ್ಲ ಹಾಕಿದ ಮೇಲೆ ಇದನ್ನು ಹೇಗೆ ಅಟೆಂಡ್ ಮಾಡುದು ಅಂತ ಯೋಚನೆ ಮಾಡಿ, ಅಷ್ಟಾಗುವ ಕೃಷ್ಣ ಭಟ್ ಅಂತ ಹೇಳಿ ಹೇಳುವವರು ಒಂದು ಬರೆದಿದ್ರು. ಈ ಹಿಂದೆ ಸದ್ಯೋಜಾತ ಭಟ್ರದ್ದು ಒಂದು ಇದು ಈ ರೀತಿಯಲ್ಲಿ ಆಗಿದೆ ಪ್ರಕರಣ, ಅವರು ಹೇಗೆ ಮಾಡಿದ್ದಾರೆ ಅಂತ. ಇದೇನು ಪ್ರಾಬ್ಲಮ್ ಇಲ್ಲ, ಫೇಸ್ ನಾವು ವಾಟ್ಸಪ್ಪನ್ನು ರೀಇನ್ಸ್ಟಾಲ್ ಮಾಡಬೇಕು. ರೀಇನ್ಸ್ಟಾಲ್ ಮಾಡುವಾಗ ಏನಾಗ್ತದೆ, ನಾನಾಗ ಅರ್ಧಕ್ಕೆ ನಿಲ್ಸಿದ್ದೆ ಅಲ್ಲ, ನಮಗೆ ಒ ಟಿ ಪಿ ಬರುವುದಿಲ್ಲ ಅಂತೇಳಿ. ಒ ಟಿ ಪಿಯನ್ನು ನಾವು ವಾಟ್ಸಪ್ಪಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ, ವಾಟ್ಸಪ್ಪಲ್ಲಿ ಬರುವುದಿಲ್ಲ. ಯಾಕೆಂದ್ರೆ ವಾಟ್ಸಪ್ಪಿನದ್ದೆಲ್ಲ ಅವನಿಗೆ ಹೋಗ್ತದೆ, ಹ್ಯಾಕರಿಗೆ ಹ್ಯಾಕರಿಗೆ ಹೋಗ್ತದೆ, ಆಯ್ತಾ? ನಾ ಆವಾಗ ಏನು ಮಾಡ್ಬೇಕಂದ್ರೆ ಅಲ್ಲಿ ಫೇಸ್ಬುಕ್ ವಾಟ್ಸಪ್ ಕೇಳ್ತದೆ, ಇದು ಟೆಕ್ಸ್ಟ್ ಮೆಸೇಜ್ ಕಳಿಸ್ಲಾ ಅಂತ ಕೇಳ್ತದೆ. ಆವಾಗ ಟೆಕ್ಸ್ಟ್ ಮೆಸೇಜ್ ಅಂತ ಹೇಳುವ ಆಪರೇಷನ್ ಇದನ್ನು ನಾವು ಆಪರೇಟ್ ಮಾಡಿದ್ರೆ ಟೆಕ್ಸ್ಟ್ ಮೆಸೇಜ್ ನಮಗೆ ಬರ್ತದೆ. ಆ ಒ ಟಿ ಪಿಯನ್ನು ಅಲ್ಲಿಗೆ ಎಂಟ್ರಿ ಮಾಡಿದ್ರೆ ವಾಟ್ಸಪ್ ರೀಇನ್ಸ್ಟಾಲ್ ಆಗ್ತದೆ. ನಮ್ಮಲ್ಲಿ ವಾಟ್ಸಪ್ ರೀಇನ್ಸ್ಟಾಲ್ ಆದ ಕೂಡಲೇ ಹ್ಯಾಕರ್ನ ಹತ್ರ ಇದು ಆಪರೇಟ್, ಅವನ ಡಿವೈಸಲ್ಲಿ ಅದು ಆಪರೇಟ್ ಆಗುವುದಿಲ್ಲ, ಸಮಸ್ಯೆ ಸಾಲ್ವ್ ಆಗ್ತದೆ. ಇಲ್ಲಿ ಒಂದು ನಾವು ಮಾಡಬೇಕಾದ್ದು ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಒಂದು ಪ್ರತಿಯೊಬ್ಬರು ಟ್ವೆಂಟಿ ಫೋರ್ ಅವರ್ಸ್ ಅಲರ್ಟ್ ಆಗಿ ಇರಬೇಕು. ಯಾಕೆಂದ್ರೆ ಇನ್ಸ್ಟಾಲ್ ಮಾಡೋದಕ್ಕೋ ಎಂಥದಕ್ಕೋ ಕೇಳೋದಿದ್ರು ಕೂಡ ನಮ್ಮ ಒ ಟಿ ಪಿ ಅವನಿಗೆ ಬೇಕಾಗಿಲ್ಲ, ಅದು ನನಗೂ ಗೊತ್ತಿರುವಂತದ್ದೇ. ಆದ್ರೆ ಲಾಯರ್ ಕೇಳಿದ್ದಲ್ಲ, it's okay, ದೊಡ್ಡ ಸಂಗತಿ ಆಗ್ಲಿಕ್ಕೆ ಎಂತ ಉಂಟು ಅಂತ ಹೇಳಿ ಹೇಳುವ ಒಂದು ಈಸಿ ಗೋಯಿಂಗ್ ಮೆಥಡ್ ಅಲ್ಲಿ ನಾವು ಆಗುವಂತ ಸಮಸ್ಯೆ.
ಸರ್, ನೀವು ಅದು ಲಾಯರ್ ಅಂತ ಹೇಳಿದ್ರಿ, ಫೇಸ್ಬುಕ್ ಥ್ರೂ ಆಗಿರುವಂತಹ ಒಬ್ಬ ಕಾಂಟ್ಯಾಕ್ಟ್ ಥ್ರೂ ಆಗಿರುವಂತಹ ಲಾಯರ್ ಅಂತ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಈ ರೀತಿ ನಿಮ್ಮ ವಾಟ್ಸಪ್ Hack ಆದ ನಂತರ ನೀವು ಆ ಲಾಯರ್ನ ಸಂಪರ್ಕ ಮಾಡಿದ್ದೀರಾ?
ಹ್ಮ್
ಅವ್ರಿಗೆ ಏನಾದ್ರು ಇದ್ರ ಬಗ್ಗೆ ಮಾಹಿತಿ ಕೊಟ್ರಾ ಅಥವಾ ಅವರೇ ಮಾಡಿರುವಂತಹ Hack ನಿಮ್ಗೆ ಏನಾದ್ರು ಗೊತ್ತಾಯ್ತು ಇದ್ರ ಬಗ್ಗೆ?
ಇಲ್ಲ, ಅವರ ಅವರದ್ದು ನನಗೆ ಕಾಂಟ್ಯಾಕ್ಟ್ ಇಲ್ಲ, ಮೆಸೆಂಜರ್ ಅಲ್ಲೇ ಕಾಂಟ್ಯಾಕ್ಟ್ ಇರುದು. ಆದ್ರೆ ಅವರ ಅಕೌಂಟ್ ಅನ್ನು ಚೆಕ್ ಮಾಡಿದ್ರೆ ಅದ್ರ ಡಬ್ಬಲ್ ಬಂದಿದೆ. ಯಾಕೆಂತ ಹೇಳಿದ್ರೆ ಆ ಲಾಯರ್ನ ಮೆಸೆಂಜರ್ ಅನ್ನು ಮೊದಲು Hack ಮಾಡಿ ಅದರ ಮೂಲಕ ನನಗೆ ಕಳಿಸಿದ್ದಾರೆ.
ಓಕೆ, ಇದು Hack ಮೇಲೆ Hack.
ಅದ್ ಹ್ಯಾಕ್ನ ಹ್ಯಾಕಿನ ಮೇಲೆ Hack. ಯಾಕೆಂತ ಹೇಳಿದ್ರೆ ಅದು Hack ಮಾಡೋನು ಯೋಚನೆ ಮಾಡ್ತಾನೆ. ಈಗ ಲಾಯರು, ಪೊಲೀಸ್ ಆಫೀಸರು, ಟೀಚರ್ಸು ಅಥವಾ ಸಾಹಿತಿಗಳು, ಈ ಸಿನಿಮಾ ನಟರು, ಇಂಥವರೆಲ್ಲ ಆದ್ರೆ ಅವರ ಬಗ್ಗೆ ಸ್ವಲ್ಪ ಗೌರವ ಇರ್ತದೆ, ರೆಸ್ಪಾಂಡ್ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾರೆ ಮಾಡ್ತಾರೆ ಜರ್ನಲಿಸ್ಟ್ಗಳು ಇಂಥವರನ್ನೆಲ್ಲ ಇಟ್ಕೊಂಡು ಮಾಡುದು ಅವರು, ಆಯ್ತಾ?
ಓಕೆ.
ಅಂತ ಪ್ರೊಫೆಷನ್ ಅವರನ್ನೇ ಮಾಡುದು. ಇವತ್ತು ಇವರು ಶ್ಯಾಮ್ ಪ್ರಸಾದ್ ಕೈಲಾರ್ ಅವರು ಹೇಳಿದ್ರು, ಅವರು ಲಾಯರ್ ಇದ್ದಾರೆ, ಅವರಿಗೂ ಈ ರೀತಿಯ ಅನುಭವ ಆಗಿದೆ ಅಂತೆ ಪುತ್ತೂರಲ್ಲಿ, ಆಯ್ತಾ? ಅವರು ಅವರದ್ದು ಏನಾಗಿದೆ, ಅವರ ಮೆಸೆಂಜರೇ Hack ಆಗಿದೆ.
ಹ್ಮ್ ಹ್ಮ್
Hack ಆದ ಮೆಸೆಂಜರ್ ಇಂದ ನನಗೆ ಬಂದು ಇದನ್ನು ಮಾಡಿದ್ದು.
ಓಕೆ
ಒಂದು ನಮ್ಮ ಸೈಡಿಂದ ಮೋಸ ಹೋಗುವವರ ಸೈಡಿಂದ ಏನು ಮಾಡಬೇಕು ಅಂತ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲರ್ಟ್ ಆಗಿರ್ಬೇಕು, ಒ ಟಿ ಪಿಯನ್ನು ಕೊಡ್ಲಿಕ್ಕೆ ಹೋಗ್ಬಾರ್ದು.
ಓಕೆ
ಎರಡನೇದು, ಈ ಹಣ ಕಳಿಸುವವರದ್ದು ಉಂಟಲ್ಲ, ರೆಸ್ಪಾಂಡ್ ಮಾಡುವವರು, ರೆಸ್ಪಾಂಡ್ ಮಾಡುವವರಿಗೆ ಒಂದು ನಾನು ಹೇಳುದು, ಅದು ಬಹಳ ಇಂಪಾರ್ಟೆಂಟು. ನಿಮ್ಮ ಯಾವ ಸ್ನೇಹಿತರು ನಿಮ್ಮ ಜೊತೆಯಲ್ಲಿ ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ ಅನ್ನೋ ಕಲ್ಪನೆ ಇಟ್ಕೊಳ್ಳಿ. ಈಗ ನನಗೆ ಫೋನ್ ಮಾಡಿದವರೆಲ್ಲ ಹೇಳಿದ್ರು, ಇದು ನಿನ್ನದ ನಿಮ್ಮದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗೆ ಗೊತ್ತಾಯ್ತು ಅಂತ. ಯಾಕೆ ಗೊತ್ತಾಯ್ತು ಅಂದ್ರೆ, message H I I hi ಅಂತೇಳಿ ಹೇಳಿ ಬರೀತಾರಲ್ಲ ಈ ಕಮ್ಯುನಿಕೇಟಿವ್ ಇಂಗ್ಲಿಷಲ್ಲಿ, ಆ ಮೆಸೇಜಲ್ಲಿ ಹೋಗಿದೆ.
ಹಾ
ಆಮೇಲೆ ರಿಕ್ವೆಸ್ಟ್ ಅನ್ನೋದು ಆರ್ ಕ್ಯೂ ಎಸ್ ಟಿ ಆ ಮೆಸೇಜಲ್ಲಿ ಹೋಗಿ ಶಾರ್ಟ್ ಫಾರ್ಮ್ ಅಲ್ಲಿ ಹೋಗಿದೆ. ಎಲ್ಲರಿಗೂ ಗೊತ್ತು. ಒಂದು ಕನ್ನಡ ಗೊತ್ತಿರುವ ಯಾರಿಗೂ ಕೂಡ ನಾನು ಇಂಗ್ಲಿಷಲ್ಲಿ ಮೆಸೇಜ್ ಮಾಡೋದಿಲ್ಲ, ಕನ್ನಡ ಅಕ್ಷರದಲ್ಲೇ ಟೈಪ್ ಮಾಡ್ತೇನೆ. ಅವರು ಏನು ಮಾಡಿದ್ದಾರೆ, ಕಳಿಸಿದ ಹ್ಯಾಕರು ಭಾಷೆ ಕನ್ನಡ, ಆದ್ರೆ ಅವರ ರೈಟಿಂಗು ಇಂಗ್ಲಿಷು, ಲಿಪಿ ಇಂಗ್ಲಿಷು ಅದರಲ್ಲಿ ಕಳಿಸಿದ್ದಾರೆ. ವಾಟ್ಸಪ್ಪಲ್ಲಿ ಆ ಇದು ಮಾಲಿನಿ ಗುರುಪ್ರಸನ್ನ ಅಂತೇಳಿ ಅವರು ನಮ್ಮ ನನ್ನ ಫೇಸ್ಬುಕ್ ಫ್ರೆಂಡು, ಸಾಹಿತ್ಯಿಕವಾಗಿ ಅವರು ಫ್ರೆಂಡೇ.
ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹೋಗಿದೆ. ವಾಟ್ಸಪ್ಪಲ್ಲಿ ಹೋಗಿ ಅವರು ಹೇಳಿದ್ದಾರೆ, ನಾನು ಯಾವ ಗ್ರೂಪಿಗೆ ಸೇರುವುದಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಇಲ್ಲ, ಆದ್ರೆ ಆದ್ರೆ ನೀವು ಹೇಳಿದ ಕಾರಣ ಸೇರ್ತೇನೆ, ಒಂದು ಗ್ರೂಪ್ ಇರಲಿ ಅಂತೆಲ್ಲ ಕೊಟ್ಟಿದ್ದಾರೆ. ಆವಾಗ ಮತ್ತೊಂದು ಅಲ್ಲಿ ಏನ್ ಮೆಸೇಜ್ ಬಂದಿದೆ ಅಂದ್ರೆ, ಈಗ ನಿಮಗೊಂದು ಒ ಟಿ ಪಿ ಬರ್ತದೆ, ಒ ಟಿ ಪಿ ನಂಬರ್ ಅನ್ನು ಹೇಳು ಅಂತೇಳಿ ಹೇಳಿದ್ದಾರೆ. ಅವರು ಅಲ್ಲಿ ಹೇಳು ಅಂತ ಬಳಸಿದ ಕೂಡಲೇ ಇವರಿಗೆ ಡೌಟ್ ಬಂದಿದೆ. ಚೊಕ್ಕಾಡಿ ಅವರಾದ್ರೆ ಒಬ್ಬ ಮಹಿಳೆಯನ್ನು ಏಕವಚನದಲ್ಲಿ ಎಂದೂ ಸಂಬೋಧಿಸುವುದಿಲ್ಲ. ಸೊ ಇದು ಇವರ ರೈಟಿಂಗ್ ಆಗಿರ್ಲಿಕ್ಕಿಲ್ಲ ಅಂತ ಹೇಳಿ ಅವರಿಗೆ ಡೌಟ್ ಬಂದಿದೆ. ಆಮೇಲೆ ಅವರು ಅದನ್ನ ಇದು ಮಾಡಿದ್ದಾರೆ. ಅಂದ್ರೆ ನಮ್ಮ ಸ್ನೇಹಿತ ಬಳಗದಲ್ಲಿ ಯಾರು ನಮ್ಮನ್ನು ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತಾರೆ ಅನ್ನುವಂತ ಒಂದು ನಾಲೆಜ್ ನಮಗಿರ್ಬೇಕು, ಆಯ್ತಾ, ಕಳಿಸದೇ ಇರುವುದಕ್ಕೆ. ಎರಡನೇದು ಏನು ಅಂತ ಹೇಳಿ ಹೇಳಿದ್ರೆ, ಯಾರು ಕೂಡ ಆ ರೀತಿಯಲ್ಲಿ ಈ ಕ್ಷಣ ದುಡ್ಡು ಕೊಡು ಅಂತ ಯಾರು ಕೇಳುದಿಲ್ಲ ನಮ್ಮ ಸ್ನೇಹಿತರು. ಒಂದು ವೇಳೆ ನಮಗೆ ಹಣದ ಅವಶ್ಯಕತೆ ಇದ್ದಾಗಲೂ ಕೂಡ ಸಾಮಾನ್ಯವಾಗಿ ಕಾಲೇ ಮಾಡಿ ಮಾತಾಡ್ತೇವೆ. ಹಣದ ಅವಶ್ಯಕತೆ ಎಲ್ಲ ಇದ್ದಾಗ ಮೆಸೆಂಜರ್ ಅಲ್ಲಿ ಮಾಡುದಿಲ್ಲ, ಕಾಲೇ ಮಾಡ್ತೇವೆ. ಕಾಲ್ ಮಾಡಿದಾಗ ಫೆಮಿಲಿಯರ್ ಆಗಿದ್ದವರದ್ದು ಧ್ವನಿ ಪತ್ತೆ ಆಗ್ತದೆ. ಈಗ ನಿನ್ನೆ ನನ್ನದು ಹೋದಾಗಲೂ ಕೂಡ ಒಬ್ರು ಬಹಳ ಚೆನ್ನಾಗಿ ಮಾಡ್ತಾ ಮಾಡಿದ್ದಾರೆ ಅದು ವ್ಯವಸ್ಥೆ. ಆ ಬಂದ ಮೆಸೇಜ್ಗೆ ರಿಪ್ಲೈ ಮಾಡಿದ್ದಾರೆ, ನಾವು I am out of station, I will meet you tomorrow in your home ಅಂತ ಹೇಳಿ ಮೆಸೇಜ್ ಮಾಡಿದ್ದಾರೆ. ಆಯ್ತಾ? ಆಮೇಲೆ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಿದ್ರು ಅವರು, ಆವಾಗ ಗೊತ್ತಾಯ್ತು ಏನ್ ಸೊ ನಾನು ಕಳಿಸಿದ್ದಲ್ಲ ಅಂತ ಹೇಳುದು. ಆ ರೀತಿ ಒಂದು ಎಚ್ಚರದಿಂದ ರೆಸ್ಪಾಂಡ್ ಮಾಡ್ಬೇಕಷ್ಟೇ. ನಮಗೆ ಇಲ್ಲಿ ಸಮಸ್ಯೆ ಆಗುದೇನು ಗೊತ್ತುಂಟಾ, ಇದು ನಮ್ಮ ಪ್ರವೃತ್ತಿ ಕೂಡ ಕಾರಣ. ಈಗ ನನ್ನನ್ನು ನಾನೇ ಅವಲೋಕನ ಮಾಡಿಕೊಳ್ಳಿಕ್ಕೆ ಇದು ಸಹಾಯವೂ ಆಗಿದೆ. ಸಡನ್ ರಿಯಾಕ್ಟ್ ಮಾಡುವ ಒಂದು ಪ್ರವೃತ್ತಿ ನಮ್ಮಲ್ಲಿ ಬಂದು ಬಿಟ್ಟಿದೆ ಈ ಸೋಷಿಯಲ್ ಮೀಡಿಯಾದಿಂದಾಗಿ. ಅದು ನಾನು ಸೇರಿಕೊಂಡ ಹಾಗೆ ನನ್ನನ್ನು ನಾನು ಎಚ್ಚರಗೊಳಿಸಿಕೊಳ್ಳಿಕ್ಕೆ ಅನುಕೂಲ ಆಯ್ತು. ಈಗ ಯಾರೋ ದುಡ್ಡು ಕೇಳಿದ ಕೂಡಲೇ ಕಷ್ಟದಲ್ಲಿರ್ಬೋದು, ಕೊಟ್ಟು ಬಿಡುವ ಅಂತೇಳಿ ಸಡನ್ ರಿಯಾಕ್ಟ್ ಮಾಡುವಂಥದ್ದು. ಸಡನ್ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ. ಅವ ಎಲ್ಲಿಗೂ ಹೋಗುದಿಲ್ಲ, ಹತ್ತು ನಿಮಿಷವೋ ಅರ್ಧ ಗಂಟೆಯೋ ವೆಯ್ಟ್ ಮಾಡಿ, ಆವಾಗ ಇಶ್ಯೂ ಏನು ಅನ್ನುವಂಥದ್ದು ಗೊತ್ತಾಗ್ತದೆ. ಈಗ ನನಗೂ ಕೂಡ ಗೊತ್ತಾಯ್ತದೆ, ಯಾವುದೇ ವಿಷಯ ಬಂದರೂ ನಾನು ಇನ್ನೀಗ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ರಿಯಾಕ್ಟ್ ಮಾಡಬೇಕು ಅನ್ನೋದು ನನಗೂ ಗೊತ್ತಾಯ್ತು. ಹಣ ಯಾರಾದ್ರೂ ಕೇಳಿದ್ರು ಅಥವಾ ಬೇರೆ ಏನಾದ್ರೂ ಹೇಳಿದ್ರು, ಬೇರೆ ಯಾವುದೋ ರೀತಿಯ ಮೆಸೇಜ್ ಬಂದ್ರು ಕೂಡ, ಅಥವಾ ಇನ್ನು ಇದನ್ನು ಬಳಸಿಕೊಂಡು ಬೇರೆ ಬೇರೆ ಏನು ಈಗ ಸೆಕ್ಸ್ ಸ್ಕ್ಯಾಂಡಲ್ಗಳು ತುಂಬಾ ಉಂಟು, ಅಥವಾ ಒಬ್ಬನದ್ದು ನಗ್ನವಾಗಿ ಫೋಟೋ ಕಳಿಸುವುದು, ಇಂಥ ಇಂಥ ಬ್ಲ್ಯಾಕ್ ಮೇಲ್ ಎಲ್ಲ ಅಂತ ಯಾವುದಕ್ಕೂ ಕೂಡ ಒಂದು ಅರ್ಧ ಗಂಟೆ ಯೋಚನೆ ಮಾಡಿ ಮತ್ತೆ ರಿಯಾಕ್ಟ್ ಮಾಡಿ. ಅರ್ಧ ಗಂಟೆ ಯೋಚನೆ ಮಾಡಿ ಆದಾಗ ಇದು ನಾನು ಸಿಕ್ಕಿ ಬೀಳಬಾರ್ದು ಅನ್ನುವಂಥದ್ದು ಗೊತ್ತಾಗ್ತದೆ. ನಾವು ಸಡನ್ ರಿಯಾಕ್ಟ್ ಮಾಡೋ ಪ್ರವೃತ್ತಿಯನ್ನು ಬಿಟ್ಟಷ್ಟು ಇಂಥ ಫ್ರಾಡ್ಗಳು ನಿಲ್ಬೋದು. ಆದ್ರೆ ಒಂದು ಎಚ್ಚರ ಏನು ಅಂತ ಹೇಳಿದ್ರೆ, ಈ ಫೇಸ್ಬುಕ್ ಅನ್ನು Hack ಮಾಡುವ ಟ್ರೆಂಡು ಮುಗಿದಿದೆ, ಈಗ ವಾಟ್ಸಪ್ ಅನ್ನು Hack ಮಾಡುವ ಟ್ರೆಂಡು ಶುರುವಾಗಿದೆ. ಇದು ಇನ್ನೀಗ ಒಂದು ಆರು ತಿಂಗಳು ಒಂದು ವರ್ಷ ಎಲ್ಲ ವ್ಯಾಪಕವಾಗಿ ನಡೆದೀತು ಇದು. ಆದ ಕಾರಣ ಅವರವರ ವಾಟ್ಸಾಪಿನ ಬಗ್ಗೆ ಎಲ್ಲರೂ ಎಚ್ಚರವಾಗಿರಿ. ಹಾಗೆ ಅಂತ ರೀಇನ್ಸ್ಟಾಲ್ ಮಾಡಿದಾಗ ಏನು ಸಮಸ್ಯೆ ಆಗುದಿಲ್ಲ, ನಮ್ಮ ಡಿವೈಸ್ ಅಲ್ಲೇ ಇರ್ತದೆ ಅದು. ಆದ್ರೆ ಸ್ವಲ್ಪ ಎಚ್ಚರವಾಗಿ ಇರಿ ಅಂತಷ್ಟೇ.
ಇನ್ನೊಂದು ಇಲ್ಲ, ನಾವಿಲ್ಲಿ ಮುಖ್ಯವಾಗಿ ನೋಡ್ಬೇಕು, ಒಬ್ಬ ಶಿಕ್ಷಕ ನೀವು.
ಹ್ಮ್
ಯಾಕಂದ್ರೆ ಶಿಕ್ಷಕರು ಯಾವಾಗ ಕೂಡ ತುಂಬಾ ಕೇರ್ಫುಲ್ ಆಗಿರ್ತಾರೆ, ಎಲ್ಲ ಬಗ್ಗೆ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಈ ಸ್ಕ್ಯಾಮ್ ಅನ್ನೋದ ಒಂದು ಜಾಲದಲ್ಲಿ ಯಾರ್ ಬೇಕಾದ್ರೂ ಚಿಟಿಕೆ ಹೊಡೆಯೋದ್ರಲ್ಲಿ ಬೀಳ್ಬೋದು, ಅಂದ್ರೆ ಅಷ್ಟು ಆಲೋಚನೆ ಮಾಡೋದು ಶಕ್ತಿ ಅವರಲ್ಲಿ ಇರಲ್ಲ ಅಂತ.
ಹ್ಮ್ ಹ್ಮ್.
ಸೊ ಒಬ್ಬ ಶಿಕ್ಷಕನಾಗಿ ನೀವು ಈ ಜಾಲಕ್ಕೆ ಸಿಕ್ಕಾಕೊಂಡಿದ್ದೀರಿ, ನಿಮ್ಗೆ ಈಗ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬ ಇಷ್ಟು ತಿಳುವಳಿಕೆ ಇದ್ದು ನಾನು ಈ ಒಂದು ಸ್ಕ್ಯಾಮ್ ಅಲ್ಲಿ ಹೇಗೆ ಅಚಾನಕ್ ಬಿದ್ದೆ ಅಂತ ಅನಿಸ್ತಾ ಇದೆ ಅಂತ?
ಇಲ್ಲ, ನನಗೆ ನನಗೆ ಅನಿಸುದು ಅದೇ, ನಾನು ಸಡನ್ ರಿಯಾಕ್ಟ್ ಮಾಡೋ ಪ್ರವೃತ್ತಿ ನನ್ನಲ್ಲಿ ಬಂದಿದೆ ಅಂತ ಗೊತ್ತಾಗಿದೆ. ಇದುವರೆಗೆ ಗೊತ್ತಿರ್ಲಿಲ್ಲ ಅದು. ನಾನು ನಿಜವಾಗಿ ಯಾವತ್ತೂ ಕೂಡ ಸಡನ್ ರಿಯಾಕ್ಟ್ ಮಾಡುವುದಿಲ್ಲ, ಆಯ್ತಾ? ಹಾಗೆಂತ ದೀರ್ಘಾವಧಿಯನ್ನು ತಗೊಳ್ಳುದಿಲ್ಲ. ನನ್ನ ಮುಂದೆ ಇರುವ ಇಶ್ಯೂವಿಗೆ ಒಂದು ಎರಡು ಮೂರು ನಿಮಿಷ ವೆಯ್ಟ್ ಮಾಡಿ ರಿಯಾಕ್ಟ್ ಮಾಡೋದು ನನ್ನ ಸ್ವಭಾವ. ಇದು ನಾನು ಸಡನ್ ರಿಯಾಕ್ಟ್ ಮಾಡಿದ್ದು ಮತ್ತು ಸೀರಿಯಸ್ ಆಗಿ ತಗೊಳ್ಳದೇ ಇದ್ದದ್ದು. ಸೀರಿಯಸ್ ಆಗಿ ತಗೊಳ್ಳದೇ ಇರ್ಲಿಕ್ಕೆ ಕಾರಣ ಲಾಯರ್ ಆದ ಕಾರಣ. ಈಗ ಬೇರೆ ಯಾರೋ ಆಗಿದ್ರೆ, ಯಾರೋ ಹುಡುಗರಾಗಿದ್ರೆ ನಾನು ಅದನ್ನು ಇವನು ಯಾಕೆ ಹೀಗೆ ಮಾಡ್ತಾನೆ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಲಾಯರ್ ಕಾಂಟ್ಯಾಕ್ಟ್ ಅಂದ್ರೆ ಲಾಯರ್ ಪ್ರೊಫೆಷನ್ ಬಗ್ಗೆ ಒಂದು ಗೌರವ ಇರ್ತದಲ್ಲ, ಅದು ಕಾರಣ ಇದು. ಆದ್ರೆ ಲಾಯರ್ನ ವಿಷಯದಲ್ಲಿಯೂ ಫ್ರಾಡ್ಗಳು ಬರ್ಬೋದು ಅನ್ನುವಂಥದ್ದು ಗೊತ್ತಾಯ್ತು ಅಷ್ಟೇ. ಹಾನಿ ಆಗ್ಲಿಲ್ಲ. ಈಗ ಹಾನಿಯಾಗಿರ್ತಿದ್ರೆ ನಾನು ಹಠ ಹಿಡಿದು ಬಿದ್ದು ಅದನ್ನು ಪತ್ತೆ ಮಾಡಿ ಅವನನ್ನು ಕಂಪ್ಲೇಂಟ್ ಕೊಟ್ಟು ಹಿಡಿಸಿ ಹಾಕಿ ಎಲ್ಲ ಮಾಡ್ಬೋದಾಗಿತ್ತು, ಆಯ್ತಾ? ನಮಗೆ ಜಿದ್ದಿಗೆ ಬೀಳುದು ಯಾವಾಗ ನಾವು ಅಂತ ಹೇಳಿದ್ರೆ ನಮಗೆ ಹಾನಿ ಆದಾಗ. ಹಾನಿ ಆದ್ರೆ ಈಗ ಈಗ ನಂಬರ್ ಸಿಗ್ಲಿಲ್ಲ ಅಂತ ಆತನ ಇಮೇಲ್ ಅಡ್ರೆಸ್ಸು ಸಿಕ್ಕಿದೆ, ಆಯ್ತಾ? ಇನ್ನೊಂದು ಗಮ್ಮತ್ತಾಗಿದೆ, ನಮ್ಮ ಶಾಲೆಯದ್ದೇ ಕಂಪ್ಯೂಟರ್ ಟೀಚರಿಗೆ ಈ ಮೆಸೇಜ್ ಹೋಗಿದೆ. ಕಂಪ್ಯೂಟರ್ ಟೀಚರ್ ಏನು ಮಾಡಿದ್ದಾರೆ ಅಂತೇಳಿ ಹೇಳಿದ್ರೆ, ಸರಿ ಏನೋ ತುರ್ತು ಅಗತ್ಯ ಇದ್ರೆ ಕಳಿಸುವ ಅಂತೇಳಿ ಹೇಳ್ಬಿಟ್ಟು ಇದು ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಇದು ಕೇಳಿದ್ದಾರೆ, ನಾನು ನಿಮ್ಮ ಫೋ ಇದು ಫೋನ್ ಪೇಗೆ ಕಳಿಸ್ತೇನೆ, ಫೋನ್ ಪೇ ನಂಬರ್ ಕೊಡಿ ಅಂತ ಕೇಳಿದ್ದಾರೆ. ಅವ ಒಂದು ನಂಬರ್ ಕಳಿಸ್ಕೊಟ್ಟಿದ್ದಾನೆ.
ಬೇರೆ
ಹಾ, ಅದು ಅವನದ್ದೇ ನಂಬರ್, ಅದು ನನ್ನ ನಂಬರ್ ಕಳಿಸಿದ್ರೆ ನನಗೆ ಬರುದಿಲ್ಲ, ಅವನಿಗೆ ಬರ್ತದ. ಅವನ ನಂಬರ್ ಕಳಿಸಿರ್ತಾನೆ. ಹಾಗೆ ಕಳಿಸಿದ ನಂಬರಿಗೆ ಇವರು ದುಡ್ಡು ಹಣ ಕಳಿಸುವ ಅಂತೇಳಿ ಹೇಳಿ ಅದನ್ನು ಆನ್ ಮಾಡಿದ್ದಾರೆ. ಆನ್ ಮಾಡಿದ ತಕ್ಷಣ ಅಲ್ಲಿ ಇಮೇಲ್ ಅಡ್ರೆಸ್ಸು ಗೌರಿ ಶಂಕರ ಸೈನಿ ಅಂತೇಳಿ ಹೇಳಿ ಏನೋ ಬಂದಿದೆ ಅಂತೆ.
ಓಕೆ.
ನನ್ನ ನಮ್ಮ ಕಂಪ್ಯೂಟರ್ ಮೇಡಮಿಗೆ ನನ್ನ ಇಮೇಲ್ ಅಡ್ರೆಸ್ ಗೊತ್ತಿಲ್ವಾ? ನನ್ನ ಇಮೇಲ್ ಇವರ ಇಮೇಲ್ ಅಡ್ರೆಸ್ ಬರ್ತಾ ಇಲ್ಲ, ಮತ್ತು ಇವರ ಮನೆಯ ಯಾರ ಸದಸ್ಯರ ಇಮೇಲ್ ಅಡ್ರೆಸ್ ಬರ್ತಾ ಇಲ್ಲ, ಮತ್ತೆ ಹೇಗೆ ಇದು ಅಂತ ಹೇಳಿ ನನಗೆ ಕಾಲ್ ಮಾಡಿದ್ದಾರೆ ಅವರು. ಈಗ ಏನಾಗಿದೆ ಅಂದ್ರೆ ಅವರ ಫೋನ್ ನಂಬರ್ ಕೂಡ ನಮ್ಮ ಕೈಯಲ್ಲಿದೆ. ಯಾವ ಫೋನ್ ನಂಬರ್ ಇಂದ ಇದು ಇದು Hack ಮಾಡಿದವನ ಫೋನ್ ನಂಬರ್ ಕೂಡ ನಮ್ಮ ಕೈಯಲ್ಲಿದೆ. ಇದನ್ನು ಸೈಬರ್ ಇದು ಕ್ರೈಮಿಗೆ ಕೊಡ್ಬೇಕಾ, ಕೊಟ್ಟು ಅದನ್ನು ಆಪರೇಟ್ ಮಾಡಿಸ್ಬೋದು, ಮಾಡ್ ಮಾಡಿಸ್ಬೇಕು. ಅದು ವಂಚಕರನ್ನು ನಾವು ಸುಮ್ಮನೆ ಬಿಡಬಾರ್ದು. ಈಗ ತಾನಾಗಿ ಬಂದು ನಾನು ಕಷ್ಟದಲ್ಲಿದ್ದೇನೆ, ನನಗೆ ದುಡ್ಡು ಕೊಡು ಅಂತ ಕೇಳಿದ್ರೆ ಬೇರೆ ವಿಚಾರ, ಅಲ್ಲಿ ಪ್ರಾಮಾಣಿಕತೆ ಇದೆ. ಈ ವಂಚಕರನ್ನು ಬಿಡಬಾರ್ದು. ಆ ಫೋನ್ ನಂಬರ್ ಕೂಡ ನಮಗೆ ಸಿಕ್ಕಿದೆ, ಈಗ ಅದನ್ನು ಮೂವ್ ಮಾಡ್ಬೋದು, ಆಯ್ತಾ? ಅದ್ ಅದಲ್ಲ ಇಲ್ಲಿ ಇದು ಇಂಥ ಜಾಲದ ಬಗ್ಗೆ ಎಚ್ಚರ ಬರಬೇಕಾದಂತ ಅವಶ್ಯಕತೆ ಇದೆ ಅಂತೇಳಿ ಹೇಳುವಂತ. ಮತ್ತೆ ಮತ್ತೆ ಒಂದು ಎಂತ ಗೊತ್ತುಂಟ, ಈ ಸಿಕ್ಕಾಕೊಳ್ಳೋದು ಯಾರು ಗೊತ್ತುಂಟ, ಯಾವಾಗಲೂ ಕೂಡ ಸ್ವಲ್ಪ ಪ್ರಾಮಾಣಿಕವಾಗಿ ಆಲೋಚನೆ ಮಾಡುವವರನ್ನೇ ಸಿಕ್ಕಿಸಿ ಇಂಥದ ಇಂಥ ಜಾಲಕ್ಕೆ ಕೆಡಹಲಿಕ್ಕೆ ಆಗುದು, ಆಯ್ತಾ? ಒಬ್ಬ ಚತುರನನ್ನು ಕೆಡಹಲಿಕ್ಕೆ ಆಗುದಿಲ್ಲ, ಒಬ್ಬ ಇದು ಕನ್ನಿಂಗನ್ನು ಕೆಡಹಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಅವನು ಕೂಡ ಆ ರೀತಿಯಲ್ಲಿ ಆಲೋಚನೆ ಮಾಡ್ತಾನೆ. ನೋಡಿ, ನನಗೆ ಲಾಯರ್ನ ವೇಷದಲ್ಲಿ ಫ್ರಾಡ್ ಬರ್ಬೋದು ಅಂತ ನನ್ನ ತಲೆಗೆ ಬರಲೇ ಇಲ್ಲ, ಆಯ್ತು. ಮೂರನೇದು ಅಲ್ಲಿ ಕನ್ನಡ, ಇದು ಕನ್ನಡ ಬಳಗ ಅಲ್ವಾ, ಆಯ್ತು ಅಂತ ಹೇಳಿ ಹೇಳಿ ಹೇಳಿದಂಥದ್ದು.
ಸೊ ಇಮೋಷನಲ್ ಕೂಡ ಇಲ್ಲಿ.
ಇಮೋಷನ್ಸ್ ಕೂಡ ವರ್ಕೌಟ್ ಆಗ್ತದೆ ಅಂತ ಹೇಳಿ ಹೇಳುವ.
ಈಗ ಅರವಿಂದ್ ಚೊಕ್ಕಾಡಿ ಅವರು ಒಂದು ಮೊಬೈಲ್ ಥ್ರೂ ಒಂದು ಓ ಟಿ ಪಿ ಬರೋ ಮೂಲಕ ಅವರ ಒಂದು ವಾಟ್ಸಪ್ Hack ಆಯ್ತು. ಸೊ ಆ Hack ಆದ ನಂತರ ಅಲ್ಲಿಂದ ಒಂದು ಮೆಸೇಜ್ ನಿಮ್ ಕೂಡ ಬರುತ್ತೆ, ನೀವು ಕೂಡ ಈ ಮೊರಾರ್ಜಿ ದೇಸಾಯಿ ಸ್ಕೂಲ್ ನ ಒಬ್ಬರು ಕಂಪ್ಯೂಟರ್ ಟೀಚರ್ ಅಂತ ಕೂಡ ಹೇಳಿದ್ರು. ಸೊ ನಿಮ್ಗೆ ಯಾವ ರೀತಿ ಮೆಸೇಜ್ ಬಂತು, ನೀವು ತಕ್ಷಣ ಅದಕ್ಕೆ ಯಾವ ರೀತಿ ರೆಸ್ಪಾಂಡ್ ಮಾಡಿದ್ರಿ ಅಂತ?
ನಂಗೆ ಹಾಯ್ ಅಂತ ಮೆಸೇಜ್ ಬಂತು. ಹಾಯ್ ಮೆಸೇಜ್ ಬಂತು. ಅರವಿಂದ್ ಸರ್ ಯಾಕೆ ಹಾಯ್ ಅಂತ ಹೀಗೆ ಬರ್ದಿದ್ದಾರೆ ಅಂತ ಡೌಟ್ ಬಂತು. ಏನೋ ಬರ್ದಿರ್ಬೋದು ಬಿಡು ಅಂದ್ಕೊಂಡೆ. ಮತ್ತೆ ಒಂದು ರಿಕ್ವೆಸ್ಟ್ ಅಂತ ಬಂತು.
ಹ್ಮ್.
ಹಾಗೆ ಏನು ಅಂತ ಕ್ವಶನ್ ಮಾಡಿದೆ.
ಹ್ಮ್.
ಹಾಗೆಲ್ಲ ಬರೀ ಡೈರೆಕ್ಟ್ ಕೇಳ್ತಾರೆ, ಏನು ಅಂತ ಕೇಳಿದೆ.
ಹ್ಮ್.
ಆಮೇಲೆ ನನಗೆ ದುಡ್ಡು ಬೇಕಿತ್ತು ಅಂತ ಮೆಸೇಜ್ ಬಂತು.
ಓಕೆ, ಅದು ಯಾವ ಭಾಷೆಯಲ್ಲಿ ಕೇಳಿದ್ರು ಅವರು?
ಕನ್ನಡದಲ್ಲೇ, ಇಂಗ್ಲೀಷ್ ಇದು ಲಿಪಿಯಲ್ಲಿ ಕನ್ನಡದಲ್ಲಿ ಕೇಳಿದ್ದು.
ಹಾ ಹಾ.
ಎಷ್ಟು ಅಂತ ಕೇಳಿದೆ, ನೈನ್ ತೌಸಂಡ್ ಅಂತ ಹಾಕಿದ್ದು.
ಹ್ಮ್.
ಆಯ್ತು ಸರ್, ಬ್ಯಾಂಕ್ ಅಕೌಂಟ್ Hack ಆಗಿದೆ ಅಂತ ಫಸ್ಟ್ ಹೇಳ್ದ.
ಹ್ಮ್.
ಆಯಿತು, ಫೋನ್ ಪೇ ಮಾಡ್ತೇನೆ ಅಂದೆ ನಾನು.
ಓಕೆ.
ಯಾಕೆ ಬೇರೆ ಫೋನ್ ನಂಬರ್ ಬೇರೆ ಬ್ಯಾಂಕಿಂದ ಇರ್ಬೋದಲ್ಲ, ಫೋನ್ ಪೇ ಮಾಡಿದರೆ ಯಾವ ಬ್ಯಾಂಕ್ ಲಿಂಕ್ ಆಗ್ತದೆ. ನನಗೆ ಅದು ಹ್ಯಾಕರ್ಸ್ ಅಂತ ನಂಗೆ ಗೊತ್ತಿಲ್ಲ.
ನಿಮ್ಗೆ ಸ್ವಲ್ಪನೂ ಕೂಡ ಅದರ ಬಗ್ಗೆ ಹಾ ಹಾ.
ಸ್ವಲ್ಪ ಆಗಿ ಇವರೇ ಕಳಿಸಿದ್ದು ಅಂತ. ಇವ್ರು ಕನ್ನಡದಲ್ಲಿ ಬರೀತಾರೆ, ಇಂಗ್ಲೀಷಲ್ಲಿ ಏನೋ ಬರ್ದಿರ್ಬೋದು ಬಿಡು ಅಂತ ಅನ್ಕೊಂಡೆ. ಅಷ್ಟೆಲ್ಲ ಇದು ಗೊತ್ತಾಯ್ತು.
ಓಕೆ.
ಆಮೇಲೆ ಏನು ಮಾಡಿದೆ, ಫೋನ್ ಪೇ ನಂಬರ್ ಅಂತ ತಕ್ಷಣ ಕಳಿಸಿದ್ರು ಅವರು, ಬೇರೆ ನಂಬರ್ ಕಳಿಸಿದ್ರು. ಬೇರೆ ನಂಬರ್ ಕಳಿಸುವಾಗ ನಾನು ಫೋನ್ ಪೇಗೆ ಹೋಗಿ ನೈನ್ ತೌಸಂಡ್ ಟೈಪ್ ಮಾಡಿದ್ದೆ. ಅಲ್ಲಿ ಹೆಸರು ಬರುತ್ತೆ, ಗೌರಿಶಂಕರ್ ಸೈನಿ ಅಂತ ಬಂತು.
ಹ್ಮ್.
ನಂಗೆ ಗೊತ್ತು ಈ ಏರಿಯಾದಲ್ಲಿ ಗೌರಿಶಂಕರ್ ಸೈನಿ ಅನ್ನೋರು ಇರುವುದಿಲ್ಲ, ಅರವಿಂದ್ ಸರ್ ಮನೆಯವ್ರು ಯಾರ ಹೆಸರು ಅದಲ್ಲ. ಹಂಗಾರೆ ಕೇಳಿ ನೋಡು, ಅರವಿಂದ್ ಸರ್ ಬೇರೆಯವರಿಗೆ ಅಕೌಂಟಿಗಂತೂ ದುಡ್ಡು ಹಾಕ್ಸ್ಕೋರ ಜನ ಅಲ್ಲ, ಫಸ್ಟ್ ಮನೆಯವರಿಗೆ ಹಾಕ್ಸ್ತಾರೆ.
ಓಕೆ. ಹೌದು.
ಡೌಟ್ ಬಂದು ಅವರಿಗೆ ಫೋನ್ ಮಾಡಿದೆ, ಆಗ ಹೇಳಿದ್ರು ಹಾಕೋದನ್ನ ನಿಲ್ಲಿಸಿದೆ ಅಷ್ಟೇ.
ಓಕೆ.
ಇಲ್ಲದಿದ್ರೆ ಒಂದು ಕ್ಷಣದಲ್ಲಿ ಹೋಗ್ತಿತ್ತು ದುಡ್ಡು.
ಓಕೆ, ನೀವು ಒಟ್ಟು ಒಂಬತ್ತು ಸಾವಿರ ರೂಪಾಯಿನ ಕೇಳಿದ್ರು, ಅಷ್ಟನ್ನು ಕೂಡ ಹಾಕೋಕೆ ನೀವು ರೆಡಿ ಆಗಿದ್ರಿ.
ರೆಡಿಯಾಗಿದ್ದೆ ರೆಡಿಯಾಗಿದ್ದೆ ಆದ್ರೆ ಅವ್ರಿಗೆ ಫೋನ್ ಮಾಡಿದೆ, ಈ ಹೆಸರು ಯಾಕೋ ನಿಮ್ಮ ಪರಿಚಯದವರು ಇದ್ದಾಗಿಲ್ಲ, ಈ ಏರಿಯಾದವರೇ ಇದ್ದಾಗಿಲ್ಲ ಅಂತ.
ನೋಡಿದ್ ಹ್ಮ್ ಹ್ಮ್ ಹ್ಮ್.
ಹೆಸರು ನೋಡುವಾಗ ಅಂದಾಜಾಗ್ತದೆ ಯಾವ ಏರಿಯಾದವರು ಏನಂತ.
ಹೌದು ಹೌದು.
ಹೌದು.
ನಿಮ್ಗೆ ಅವರ ಸಂದೇಶದ ಒಂದು ಲಿಪಿ ಗೊತ್ತಿದ್ದ ಕಾರಣ ಕೂಡ ನಿಮ್ಗೆ ಅದು ಆ- ಆ ಅಷ್ಟೊಂದು
ಅಷ್ಟೆಲ್ಲ ಈ ಹ್ಯಾಕರ್ಸು ಅಷ್ಟೆಲ್ಲ ನಾವು ಇನ್ನು ಆಗ್ಲಿಲ್ಲ, ಇನ್ನಿನ್ನು ಅಲರ್ಟ್ ಆಗ್ತೇನೆ.
ಹ್ಮ್. ಕರೆಕ್ಟ್.
ಇನ್ನು ಎಲ್ಲರೂ ಇನ್ನು ಪ್ರತಿಯೊಬ್ಬರ ಒಕ್ಕಣಿಕೆಯು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ಇನ್ನು ಇನ್ನು ಅನುಭವ ಅಷ್ಟೇ.
ಹೌದು ಹೌದು. ನಾವು ಎಷ್ಟೇ ನಾವು ಕೇರ್ಫುಲ್ ಆಗಿದ್ರು ಕೂಡ, ಎಷ್ಟೇ ನಾವು ಇಂಟೆಲಿಜೆಂಟ್ ಆಗಿದ್ರು ಕೂಡ, ಈ ಹ್ಯಾಕರ್ಸ್ ಮುಂದೆ ನಾವು ಹೇಗಾದ್ರೂ ಕೂಡ ಮೋಸ ಹೋಗ್ತೀವಿ ಅನ್ನೋದಕ್ಕೆ ಈ ಒಬ್ಬ ಶಿಕ್ಷಕ ಕೂಡ ಸಾಕ್ಷಿ ಅಂತ ಹೇಳ್ತೀರಾ.
ಹೌದು ಹೌದು ಹೌದು, ಸಾಕ್ಷಿ. ಓ ಫಸ್ಟ್ ಅನುಭವ ಆದ್ರೆ ಮಾತ್ರ ನೆಕ್ಸ್ಟ್ ಇದಾಗೋದು.
ನಾವೀಗ ಟೆಕ್ನಿಕಲ್ ಆಗಿ ತುಂಬಾ ಮುಂದುವರೆದಿದ್ದೀವಿ ಅಂತ ಹೆಮ್ಮೆ ಪಡ್ತೀವಿ. ಆದ್ರೆ ಈ ಟೆಕ್ನಿಕಲ್ ಅಲ್ಲಿ ಅಷ್ಟೇ ಬ್ಯಾಡ್ ಕೂಡ ಇದೆ, ಅಷ್ಟೇ ಕೆಟ್ಟದ್ದು ಕೂಡ ಇದೆ. ಹಾಗಾಗಿ ಇಷ್ಟರವರೆಗೆ ಫೇಸ್ಬುಕ್, ಟ್ವಿಟರ್ ಈ ರೀತಿ Hack ಆಗ್ತಾ ಇತ್ತು. ಆದ್ರೆ ಇನ್ನು ಮುಂದೆ ವಾಟ್ಸಪ್ ಕೂಡ Hack ಆಗ್ಬೋದು. ಅದರ ಬಗ್ಗೆ ನೀವು ಕೂಡ ಯಾರೇ ಆಗಿರ್ಬೋದು, ಅದು ಬ್ಯಾಂಕ್ನವರಾಗಿರ್ಬೋದು ಅಥವಾ ಬೇರೆ ಯಾವುದೇ ಫೇಸ್ಬುಕ್ ಆಗಿರ್ಬೋದು, ಎಲ್ಲಿಂದಾದ್ರೂ ಒಂದು ಒ ಟಿ ಪಿ ಅನ್ನ ಕೊಡಿ ಅನ್ನುವಂತ ಕೇಳುವಂತ ಪ್ರಮೇಯ ಬಂದಾಗ ಯಾರು ಕೂಡ ತಪ್ಪಿ ಕೂಡ ಈ ಒ ಟಿ ಪಿ ಕೊಡುವಂತ ಕೆಲಸವನ್ನ ಮಾಡಬೇಡಿ. ಹಾಗೊಂದ್ ವೇಳೆ ಮಾಡಿದ್ರೆ ನೀವು ಮೋಸ ಹೋದ್ರಿ ಅಂತಲೇ ಅರ್ಥ. ಕ್ಯಾಮ್ರಾ ಪರ್ಸನ್ ದಿವಾಕರ್ ಬಳ್ಳಮಂಜ ಜೊತೆ ಶ್ರೇಯಸ್ ಶೆಟ್ಟಿ, suddi news, Mundaje.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five.
Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.